ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲಿಗೆ ಆರು ರಾಶಿಗಳ ಫಲಾಫಲ ಹೇಗಿದೆ? ಅಮಾವಾಸ್ಯೆ ಮಾಸದ ಕೊನೆಯ ದಿನ, ಹಾಗಾಗಿ ಯಾವ ರೀತಿಯ ಒಂದು ಪರಿಣಾಮಗಳು ರಾಶಿಗಳ ಮೇಲೆ ಬೀಳತ್ತೆ ತಿಳಿಸ್ಕೊಡೋದಾದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ರವಿಚಂದ್ರ ಹಾಗೂ ಶುಕ್ರರಿದ್ದಾರೆ. ದ್ವಿತೀಯದಲ್ಲಿ ಗುರು ಇರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ, ಮಾಂದಿ ದಿವಸ ಉದಯ ಆಗಿದೆ, ಅದು ಕರ್ಕಟಕ ರಾಶಿಯಲ್ಲಿ. ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ಗುರು, ಮೀನರಾಶಿಯಲ್ಲಿ ಬುಧ, ಕುಜ ಹಾಗೂ ರಾಹು ಇದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಲ್ಲಿ ಚಂದ್ರನಿದ್ದಾನೆ, ರವಿ ಇದ್ದಾನೆ. ಚಂದ್ರನಿಗೆ ಬಲವಿಲ್ಲ, ಸುಖಾಧಿಪತಿ ಸುಖಸ್ಥಾನದಲ್ಲಿ ಮಾಂದಿ ಉದಯಾಗಿದೆ. ಇದರ ಪರಿಣಾಮವಾಗಿ ಇದರ ಫಲ ಏನಪ್ಪ ಅಂತಂದರೆ ಮಾನಸಿಕವಾಗಿ ಕುಗ್ಗುತ್ತೀರಾ. ಏನಪ್ಪ ಪ್ರಾರಂಭದಲ್ಲೇ ಇಂಥದ್ದೊಂದು ತೊಡಕೆ ಹೇಳಿಬಿಟ್ರೆ ಮನೋಬಲ ಗಟ್ಟಿಯಾಗೋದು ಹೇಗೆ? ಗಟ್ಟಿಯಾಗಲಿ ಅಂತಲೇ ಹೇಳೋದು. ಏನಾದ್ರು ತೊಡಕಿದ್ದರೆ ನಾವು ಸ್ವಲ್ಪ ಎಚ್ಚರವಾಗಿರ್ತೀವಲ್ಲ, ಹಾಗಾಗಿ ಎಚ್ಚರಿಕೆಯಿಂದ ಇರಲಿ ಅಂತ. ಈ ದಿವಸ ನೋಡಿ, ನೀರಿನ ಅಭಾವ ಉಂಟಾಗಬಹುದು. ಬಂಧು ಮಿತ್ರರಲ್ಲಿ ಸ್ವಲ್ಪ ಸಣ್ಣ ಮನಸ್ತಾಪಗಳು ಉಂಟಾಗಬಹುದು. ತಾಯಿಯ ಬಂಧುಗಳು ಬಹಳ ಮುಖ್ಯವಾಗಿ, ಸೋದರ ಮಾವ ಇಂಥವ್ರ ಕಡೆಯಿಂದ ಏನಾಗುತ್ತೆ, ಸ್ವಲ್ಪ ತೊಡಕು ಉಂಟಾಗೋ ಸಾಧ್ಯತೆ ಇದೆ. ಮತ್ತು ಪ್ರಯಾಣದಲ್ಲಿ ತೊಂದರೆಗಳು ಉಂಟಾಗಬಹುದು. ನೀರಿನ ಜಲಚರ, ನೀರು ಅಂದರೆ ನೀರಲ್ಲಿ ಪ್ರಯಾಣ ಮಾಡೋರಿದ್ದರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನೀರಿನ ಪ್ರದೇಶಗಳಲ್ಲಿ ವಾಸ ಮಾಡೋರು ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಹುಷಾರಾಗಿರ್ಬೇಕು ಈ ದಿವಸ. ವೃತ್ತಿಯಲ್ಲಿ ಅನುಕೂಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ಈ ದಿವಸ ನೋಡಿ, ಒಂದು ಆರೋಗ್ಯದ ದೃಷ್ಟಿಯಿಂದ, ಸೌಖ್ಯದ ದೃಷ್ಟಿಯಿಂದ ಈ ದಿವಸ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸೋದು ತುಂಬ ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ರಾಶ್ಯಾಧಿಪತಿ ಶುಕ್ರ ವ್ಯಯದಲ್ಲಿದ್ದಾನೆ. ಹೀಗಾಗಿ ಪರಿಶ್ರಮ ಹೆಚ್ಚಾಗಿರ್ತದೆ. ಚಂದ್ರನು ವ್ಯಯದಲ್ಲಿದ್ದಾನೆ, ಹೀಗಾಗಿ ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ, ಭಯ ಸೂಚಿಸ್ತಾ ಇದೆ. ವ್ಯಯ ಭಯ ಎರಡೂ ಇದೆ. ಜೊತೆಗೆ ಕೆಲಸದಲ್ಲಿ ಅನುಕೂಲ ಇದೆ. ಸ್ವಲ್ಪ ತೊಡಕು, ಸ್ವಲ್ಪ ಒಳ್ಳೆಯ ಫಲ ಎರಡೂ ಇದೆ ಈ ದಿವಸ. ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಪೂರ್ವಜರ ಅಂದರೆ ಆಗಿ ಹೋದವರ ಸ್ಮರಣೆ, ಪಿತೃದೇವತೆಗಳ ಸ್ಮರಣೆ ಮಾಡಿ ತುಂಬ ಒಳ್ಳೆಯದು. ಮಿಥುನ ರಾಶಿಯವರಿಗೆ ದಿವಸ ನೋಡಿ, ದ್ವಿತೀಯದಲ್ಲಿ ಮಾಂದಿ ಉದಯ ಆದರೆ ಕೋಪ ಬರುತ್ತೆ, ಬಹಳ ಬೇಗ ಸಿಟ್ಟು ಮಾಡ್ಕೊಳ್ತೀರಾ, ಸ್ವಲ್ಪ ಸಮಾಧಾನ ಬೇಕು. ಜೊತೆಗೆ ಆ ಅಧಿಪತಿ ವಾಗಧಿಪತಿ ಬಲಹೀನ, ಹೀಗಾಗಿ ಹೆಣ್ಣುಮಕ್ಕಳು ಬಹಳ ಮುಖ್ಯವಾಗಿ ಕುಟುಂಬದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಎರಡು ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಕೆಲಸದಲ್ಲಿ ಕೆಲಸದಲ್ಲಿ ತೊಡಕುಗಳು, ಗೊಂದಲ ಉಂಟಾಗೋ ಸಾಧ್ಯತೆ ಇದೆ. ದ್ವಂದ್ವತೆ ಅಂದರೆ ಕನ್ಫ್ಯೂಷನ್ ಆಗೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಅಂತೂ ಸ್ವಲ್ಪ ವೀಕ್ ಆಗಿದೆ ನಿಮಗೂ ಕೂಡ. ಚರ್ಮಕ್ಕೆ ಸಂಬಂಧಿಸಿದಾಗ ಅಲರ್ಜಿಗಳಾಗೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ದಿವಸ ನೋಡಿ, ನೀವು ನರಸಿಂಹ ಪ್ರಾರ್ಥನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನರಸಿಂಹ ಸನ್ನಿಧಾನಕ್ಕೆ ಹೋಗಿ ಬನ್ನಿ.
ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ರಾಶ್ಯಾಧಿಪತಿ ಬಲಹೀನ, ರಾಶಿಯಲ್ಲಿ ಮಾಂದಿ ಉದಯ ಆದರೆ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ಶೀತ, ನೆಗಡಿ, ತಲೆನೋವು, ತಲೆಭಾರ ಇಂಥ ಸೂಚಿಸ್ತಾ ಇದೆ. ಕೆಲಸದಲ್ಲಿ ಪರಿಶ್ರಮ ಹೆಚ್ಚು, ಒತ್ತಡ ಹೆಚ್ಚಾಗುತ್ತೆ. ಹೆಣ್ಣು ಮಕ್ಕಳಿಗೆ ಮಾನಸಿಕ ಕುಗ್ಗುತ್ತೀರಾ, ಸ್ವಲ್ಪ ವೀಕ್ ಆಗಿದೆ. ಇದಕ್ಕೆ ಬಲ ಇಲ್ಲ ಅಂತಲ್ಲ, ಗುರು ಬಲ ಇದ್ದೇ, ಲಾಭದಲ್ಲಿ ಗುರು ಇದ್ದಾನೆ, ಅನುಕೂಲ ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ಸ್ವಲ್ಪ ಸ್ವಲ್ಪ ಎದುರಿಸಬೇಕು ಕಷ್ಟವನ್ನು, ಆ ಥರ ಸೂಚಿಸುತ್ತೆ. ಇದಕ್ಕೆ ಪರಿ ಸಲ ಸರಳ ಪರಿಹಾರ, ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಹಾಲಿನಿಂದ ಅಭಿಷೇಕ ಮಾಡಿಸಿ ಸ್ವಲ್ಪ ತೀರ್ಥ ತಗೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ ಈ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಫಲ ಇದೆ, ಅನುಕೂಲ ಇದೆ. ಆದರೆ ವಿಪರೀತವಾದ ವ್ಯಯವೂ ಇದೆ. ನಿಮ್ಮ ಕಾರ್ಯಚಟುವಟಿಕೆಗಳಿಗೆ ಅಥವಾ ನಿಮ್ಮ ಬೇರೆ ಬೇರೆ ಅನ್ಯರ ಸಹವಾಸ ಅಥವಾ ಅನ್ಯರ ಕಾರಣದಿಂದಾಗಿ ಹೆಚ್ಚಿನ ವ್ಯಯ ಉಂಟಾಗುವ ಸಾಧ್ಯತೆ ಇದೆ. ಸ್ತ್ರೀಯರ ಸಲುವಾಗಿ ಹೆಚ್ಚಿನ ಖರ್ಚಾಗುತ್ತೆ, ಸ್ತ್ರೀಯರಿಗೂ ಹೆಚ್ಚಿನ ಖರ್ಚು, ಅದನ್ನೆಲ್ಲ ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಬೇಕು. ಕಾಲಿನ ತೊಂದರೆ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ದಿವಸ ತಪ್ಪದೇ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಫಲ, ಅನುಕೂಲ ಫಲ ಸೂಚಿಸ್ತಾ ಇದೆ. ನಿಮ್ಮ ಲಾಭ, ವ್ಯಾಪಾರಿಗಳಿಗೆ ವಿಶೇಷವಾದ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಗುರುಗಳ ಸಹಾಯ, ಮಾರ್ಗದರ್ಶನ ಸಿಗುತ್ತೆ. ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಕಠಿಣವಾಗಿದೆ, ಮಾನಸಿಕವಾಗಿ ಕುಗ್ಗುತ್ತೀರ, ನೋವು, ವ್ಯಥೆ, ದುಃಖ ಇದೆಯೇ. ದುಃಖ ಪರಿಹಾರಕ್ಕೆ ದೇವಿ ಅಪರಾಧ ಕ್ಷಮಾ ಸ್ತೋತ್ರ ಅಂತ ಇದೆ, ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ದೇವಿ ಅಪರಾಧ ಕ್ಷಮಾ ಸ್ತೋತ್ರ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಇನ್ನುಳಿದ ಆರು ರಾಶಿಗಳ ಫಲಾಫಲ ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.